ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತು ರಾಮಾಚಾರಿ ಸೀರಿಯಲ್ನ ನೋಡೋಣ. ಪ್ಲೀಸ್ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಚಾರು ಮಾನ್ಯತಾ ಮನೆಯಿಂದ ವಾಪಸ್ಸು ಮನೆಗೆ ಬರ್ತಿರ್ತಾಳೆ. ತುಂಬ ಬೇಜಾರಲ್ಲಿ ತೋಪೆ ಮಕ್ಕ ಹಾಕೊಂಡು ಬರ್ತಿರ್ತಾರೆ. ಅದೇ ಟೈಮ್ಗೆ ರಾಮಾಚಾರಿ ಮತ್ತು ಮುರಾರಿ ಇಬ್ಬರು ಕೂಡ ಮನೆ ಒಳಗಡೆ ಹೋಗಿ ಅಂತ ಹೋಗ್ತಿರ್ತಾರೆ. ಹೋ ಮೇರ ಚಾರು ಬಂದ್ರಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ನಿಂತ್ಕೊಂಡು ಬರ್ತಾ ಇರ್ತಾರೆ. ಬಟ್ ಚಾರು ಮನಸ್ಸಲ್ಲಿ ಬೇಜಾರು ಮಾಡಿಕೊಂಡು ಹಾಗೆ ನಡ್ಕೊಂಡು ಬರ್ತಿರ್ತಾರೆ. ರಾಮಾಚಾರಿ ಕೂಗ್ತಾನೆ ಇರ್ತಾನೆ, ಮೇಡಮ್ ಮೇಡಮ್ ನಿಂತ್ಕೊಳ್ಳಿ ಅಂತ ಹೇಳ್ತಿರ್ತಾರೆ. ಬಟ್ ಚಾರುಗೆ ಮನಸ್ಸೇ ಇರಲ್ಲ ಯಾರ ಜೊತೆ ಮಾತಾಡೋದಕ್ಕೂ. ಮಾತಾಡ್ದಲ್ಲ ಹಾಗೆ ಹೋಗ್ತಿರ್ತೀವಿ. ಯಾಕೆ ಮೇಡಮ್, ಯಾಕೆ ಈಗ ಹೋಗ್ತಿದ್ದೀರಾ, ಯಾಕೆ ಇಷ್ಟು ಬೇಜಾರಲ್ಲಿದ್ದೀರಾ, ಏನು ಅಂತ ಹೇಳಿ ನೋಡ್ದ. ನಾನು ಹೇಳ್ದೆ, ಮುರಾರಿ ಹೇಳ್ತಾನೆ, ನಾನು ಹೇಳ್ದೆ ರಾಮಾಚಾರಿ ಕಳಿಸ್ಬೇಡ ಅದಕ್ಕೆನ ಅಂತ, ನೋಡು ಅವ್ರು ಎಷ್ಟು ಬೇಜಾರು ಮಾಡ್ಕೊಂಡು ಬಂದಿದ್ದಾರೆ, ಏನಾಯಿತು ಅಂತ ಹೇಳಿ ಮೇಡಮ್. ಅಲ್ಲಿ ಆ ಲಾಯಿ ನಡೆದಿರೋ ಕರ್ಮನ ಯಾವ ಬಾಯಲ್ಲಿ ಹೇಳಿ ರಾಮಾಚಾರಿ, ನನಗೆ ನೆನ್ಸ್ಕೊಳ್ಕೂ ಕೂಡ ತುಂಬ ಕಷ್ಟ ಆಗ್ತಿದೆ. ಮನಸ್ಸಲ್ಲಿ ನಿನ್ನನ್ನು ಇಟ್ಕೊಂಡು ನಾನು ಹೇಗೆ ಅವನ ಜೊತೆ ನಾಟಕ ಆಡಲಿ ರಾಮಾಚಾರಿ, ಆಗಲ್ಲಪ್ಪ ನನಗೆ ರಾಮಾಚಾರಿ, ನನಗೆ ನಿನ್ನನ್ನು ಬಿಟ್ಟರು ಆ ಸ್ಥಾನದಲ್ಲಿ ನಾನು ಬೇರೆ ಯಾರನ್ನೂ ಕೂಡ ನೋಡೋದಕ್ಕೆ ನನಗೆ ಇಷ್ಟ ಆಗಲ್ಲ. ದಯವಿಟ್ಟು ಈ ನಾಟಕನ ಇಲ್ಲೇ ನಿಲ್ಲಿಸ್ಬಿಡು ರಾಮಾಚಾರಿ, ನನ್ನ ಕೈಲಿ ಆಗಲ್ಲ ಪ್ಲೀಸ್. ಆ ವಿವೇಕ್ ಆಡಿದಂಥ ಹುಚ್ಚಾಟನ ನಂಗೆ ನೆನೆಸ್ಕೊಂಡು ನನಗಂತೂ ಅಷ್ಟು ಬೇಜಾರಾಯಿತು. ನನ್ನ ಮನಸ್ಸಲ್ಲಿ ನಿನ್ನ ಬಿಟ್ಟು ನನಗೆ ಬೇರೆ ಯಾರನ್ನೂ ಊಹಿಸ್ಕೊಳಕ್ಕೆ ಆಗ್ತಿಲ್ಲ ರಾಮಾಚಾರಿ, ಅರ್ಥ ಮಾಡ್ಕೊ, ನನಗೆ ಅಷ್ಟು ಬೇಜಾರಾಗಿದೆ, ಪ್ಲೀಸ್ ದಯವಿಟ್ಟು ಈ ನಾಟಕನ ಇಲ್ಲಿಂದ ಇಲ್ಲೇ ನಿಲ್ಲಿಸ್ಬಿಡು, ನನಗೆ ಆಗಲ್ಲ ಮುಂದುವರ್ಸೋಕ್ಕೆ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ಸಕ್ಸೇನಾ ಮನೆಯಲ್ಲಿ ವಿವೇಕು ನನಗೆ ತುಂಬ ಬೇಜಾರಾಯಿತು. ನಾನು ನಿಂಗೆ ಹೇಳಿರೋದು ನಾಟಕ ಮಾಡೋಕ್ಕೆ ವಿವೇಕ್, ನೀನು ಯಾಕೆ ಹೀಗೆ ಹೇಳ್ತಿದ್ಯಾ? ನಾನು ನಿಜವಾಗ್ಲೂ ನಾಟಕ ಮಾಡಲಿಲ್ಲ, ನಾನು ರಿಯಲಾಗಿ ಹೇಳಿದ್ದು ಮಾತಾಡಿದ್ದು. ಏನೋ ನಿಜವಾಗ್ಲೂನಾ? ಹೌದು, ನಾನು ಮದುವೆ ಅಂತ ಆದರೆ ನಾನು ಚಾರುನೇ ಆಗೋದು. ಬಟ್ ತುಂಬ ಜನ ಹುಡುಗಿನ ನೋಡಿದ್ದೀನಿ, ಬಟ್ ಚಾರು ಅವಳು ನೋಡಿದ ತಕ್ಷಣ ನಾನು ತುಂಬ ಫಿದಾ ಆಗೋದೆ ಡ್ಯಾಡಿ. ನಾನಂತೂ ಮದುವೆ ಅಂತ ಆಗೋದಿದ್ರೆ ಆಗಲಿ, ಏನೋ ಮದುವೆ ಆಗಿದೆಯಾ, ಮಗು ಇದೆಯಾ, ಇರಲಿ ಬಿಡಿ, ನಾನು ಅವಳನ್ನೇ ಮದುವೆ ಆಗೋದು, ಏನಾದರೂ ಪರವಾಗಿಲ್ಲ ಅಂತ ಹೇಳ್ತಿದ್ರೆ. Okay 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 cool down, ನಾನು ಎಲ್ಲಿ ನೀನು ಮದುವೆ ಆಗೋದೇ ಇಲ್ಲ, ನಾನು ಮದುವೆ ಮಾಡೋಕೆ ಒಪ್ಕೊಳ್ಳೋದೇ ಇಲ್ಲ ಅಂತ ಅಂದ್ಕೊಂಡಿದ್ದೆ, ನೀನು ಮದುವೆ ಆಗೋಕ್ಕೆ ಒಪ್ಕೊಂಡಿದೆಯಲ್ಲ ಬಿಡು, ಆಯಿತು, ಅವನ ಜೊತೆ ಮಾತಾಡಿ ಒಪ್ಸೋಣ ಅಂತ ಹೇಳ್ತಾರೆ. ಅಲ್ಲ ಸಬ್ ಅಂತ ಹೇಳ್ತಾರೆ. ಅಯ್ಯೋ ದೇವ್ರೆ, ಆಯಿತು ಬಿಡಪ್ಪ, ನಿನ್ನ ಮದುವೆಗೆ ಒಪ್ಕೊಂಡಿರೋದೇ ಒಂದು ದೊಡ್ಡ ಖುಷಿ ಅಲ್ವಾ, ಆಯಿತು ಒಪ್ಪಿಸ್ತೀನಿ ಬಿಡು ಮಾನ್ಯತಾ ಅಜ್ಜಿನ, ನೀನು ಅವ್ರ ಜೊತೆನೇ ನಾನು ನಿನ್ನ ಜೊತೆ ಶಾದಿ ಮಾಡ್ತೀನಿ ಆಯಿತಾ, ಸುಮ್ಮನಿರು ಅಂತ ಹೇಳ್ತಾನೆ. ಇನ್ನೊಂದು ಕಡೆ ಚಾರು ಮನೇಲಿ ತುಂಬ ಬೇಜಾರು ಮಾಡಿಕೊಂಡು ಕೂತಿರ್ತಾನೆ. ಅವನು ವಿವೇಕ್ ಅವಳ ಜೊತೆ ಹುಚ್ಚಾಟ ಮಾಡಿದ್ದನ್ನು ನೆನೆಸ್ಕೊಂಡು, ಅವಳನ್ನ ತಪ್ಕೊಳ್ಳೋಕೆ ಬಂದಿದ್ದು, ಮುತ್ಕೊಳಕ್ಕೆ ಬಂದಿದ್ದು, ಅದನ್ನೆಲ್ಲ ನೆನೆಸ್ಕೊಂಡು ತುಂಬ ಬೇಜಾರು ಮಾಡಿಕೊಂಡು ತುಂಬ ಅಂದರೆ ತುಂಬ ಅಪ್ಸೆಟಾಗಿ ಕೂತಿರ್ತಾಳೆ. ಅದೇ ಟೈಮ್ಗೆ ರಾಮಾಚಾರಿ ಊಟನ ತೊಗೊಂಡು ಬರ್ತಾರೆ. ಮೇಡಮ್ ಅಂತ ಕೇಳಿದಾಗ, ನನಗಂತೂ ಆ ದೃಶ್ಯ ನೆನೆಸ್ಕೊಂಡು ನಂಗೆ ಅಲ್ಲಿಂದ ಹೊರಗಡೆ ಬರೋದಕ್ಕೆ ಆಗ್ತಿಲ್ಲ ರಾಮಾಚಾರಿ ನನಗೆ. ಆಯಿತು ಬಿಡಿ ಮೇಡಮ್, ನಾವು ಮಾಡ್ತಿರೋದು ನಾಟಕ ಅಲ್ವಾ, ನೀವು ಯಾಕೆ ಹೀಗೆ ಆಡ್ತಿದ್ದೀರಾ ರಾಮಾಚಾರಿ, ಸ್ವಲ್ಪ ಅರ್ಥ ಮಾಡ್ಕೋ ಒಂದು ಹೆಣ್ಣಿನ ಮನಸ್ಸನ್ನ, ನೀನು ಯಾಕೆ ಹೀಗೆ ಮಾತಾಡ್ತಿದ್ಯಾ, ಬರೀ ಡ್ರಾಮಾ ಅಂತ ನನಗೆ ಆಗಲ್ಲ ಅಂತ ಹೇಳ್ತಿದ್ದೀನಿ ತಾನೇ ಅಂತ ಹೇಳ್ತಾರೆ. ನಾನಿದ್ದೀನಿ, ನಾನು ನಿಮ್ಮ ಜೊತೆ ಇದ್ದೀನಿ ಆಯಿತಾ, ನಿಮ್ಮ ಪ್ರತಿ ಹೆಜ್ಜೆಲೂ ಕೂಡ ನಾನಿರ್ತೀನಿ, ನಾನು ನಿಮ್ಮ ಗಂಡನಾಗಿ ಪ್ರತಿ ಹೆಜ್ಜೆಲೂ ಇರ್ತೀನಿ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ನಾವು ಮಾಡ್ತಿರೋದು ನಾಟಕ, ನಿಮ್ಮ ತಂದೆನ ಬಿಡಿಸ್ಬೇಕು, ಅವರು ನಿಮ್ಮ ರಕ್ತ, ಹಾಗೆ ನನ್ನ ಜೊತೆ ಬಾಳಿ ಬದುಕಬೇಕು. ನನ್ನ ತಮ್ಮನ ಅನ್ಯಾಯವಾಗಿ ಕೊಲೆ ಮಾಡಿದರು, ಅವನಿಗೂ ಕೂಡ ನ್ಯಾಯ ಕೊಡಿಸ್ಬೇಕಲ್ವ? ಹಾಗಾಗಿ ನೀವು ನನ್ನ ಜೊತೆ ಇರಲೇಬೇಕು. ನೀವು ಯಾರಿಗೇ ಕಷ್ಟ ಅಂತ ಅಂದ್ರೂ ಕೂಡ ನೀವು ಅವ್ರ ಪರವಾಗಿ ನಿಲ್ತೀರಾ, ಸಹಾಯ ಮಾಡ್ತೀರಾ. ಇದೊಂದ್ಸಲ ನೀವು ಸಹಾಯ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಅವರೆಲ್ರಿಗೂ ಕೂಡ ನಾವು ನ್ಯಾಯ ಕೊಡಿಸ್ಲೇಬೇಕು. ನಿಮ್ಮ ತಂದೆನ ಹೊರಗಡೆ ಕರ್ಕೊಂಡು ಬರಲೇಬೇಕು. ಮಾನ್ಯತಾ ಮತ್ತು ಸಕ್ಸೇನ ಇಬ್ರಿಗೂ ಕೂಡ ತಕ್ಕಪಾಠ ಕಲಿಸ್ಲೇಬೇಕು. ಊಟ ಮಾಡಿ ನೀವು ಅಂತ ಹೇಳ್ತಾರೆ. ಇಲ್ಲ, ನನಗೆ ಬೇಡ ಅಂತ ಹೇಳ್ತಿರ್ತಾರೆ. ನೀವು ಊಟ ಮಾಡಲಿಲ್ಲ ಅಂತ ಅಂದರೆ ಹೇಗೆ? ನೀವು ಹೊಟ್ಟೆಲಿರುವಂತಹ ಮಗು ಚೆನ್ನಾಗಿ ಆರೋಗ್ಯವಾಗಿರಬೇಕಲ್ವಾ? ಹಾಂ, ನಮಗೆ ಅದು ಇಂಪಾರ್ಟೆಂಟ್ ಅಲ್ವಾ? ನಿಮ್ಮ ಬೆನ್ನೆಲುಬಾಗಿ ನಾನು ಇದ್ದೇ ಇರ್ತೀನಿ. ನಿಮ್ಮ ಪ್ರತಿ ಹೆಜ್ಜೆಲೂ ಕೂಡ ನಾನು ಇದ್ದೇ ಇರ್ತೀನಿ, ಆಯಿತಾ? ನಾನು ನಿಮ್ಮ ಜೊತೆ ನಿಂತ್ಕೊಂಡು ಸಹಾಯ ಮಾಡ್ತೀನಿ, ನೀವೀಗ ಊಟ ಮಾಡಿ ಅಂತ ಹೇಳ್ತಿರ್ತಾರೆ. ಅದೇ ಟೈಮ್ಗೆ ಮಾನ್ಯತಾ ಮತ್ತು ಜೆಕೆ ಇಬ್ಬರು ಕೂಡ ಮಾತಾಡ್ತಿರ್ತಾರೆ. ಜೆಕೆ ಹೇಳ್ತಾನೆ, ಮೇಡಮ್ ನೀವು ಮಾಡಿದ್ದು ಸರಿನಾ ಮೇಡಮ್ ಹೇಳಿ ಆಯ್ತಾ? ಏನು ಹೇಳ್ತಿದ್ಯಾ? ಅಲ್ಲ, ನೀವು ಮಾಡ್ತಿರೋದು ಸರಿನಾ? ನೀವು ಮಾಡ್ತಿರೋದು ನಿಮಗೆ ಸರಿ ಅನಿಸ್ತಿದ್ಯಾ? ಏನಾಗಿದೆ? ಅಲ್ಲ, ಗಿಳಿನ ತಾನೋಗಿ ಗಿಡಗನ ಕೈಲಿ ಕೊಡ್ತಿದ್ದೀರಲ್ಲ ಅಂತ ಹೇಳ್ತಾರೆ. ಯಾವ ಗಿಡಗ, ಯಾರು ಗಿಳಿ, ಏನು ಹೇಳ್ತಿದ್ಯಾ ನೀನು ಅಂತ ಹೇಳ್ತಾರೆ. ಚಾರುನ ಗಿಳಿ ಥರ ಸಾಕ್ಬಿಟ್ಟು ಆ ಗಿಡಗನ ಕೈಲಿ ವಿವೇಕ್ ಕೈಲಿ ಕೊಡ್ತಿದ್ದೀರಲ್ಲ, ಇದು ಸರಿನಾ? ಅದೆಲ್ಲ ಅವ್ನ ಮದುವೆಗಿಂತ ಮುಂಚೆನೇ ಹೇಗೆಲ್ಲ ನಡ್ಕೊಂಡಿದ್ದಾನೆ ನೋಡಿ ಅಂತ ಹೇಳ್ತಾರೆ. ನೀನಿನ್ನು ಎಲ್ಲಿದೆಯೋ, ಕಪ್ಪೆ ಒಳಗಿರೋ ಬಾವಿ ಥರ, ಬಾವಿ ಒಳಗಿರೋ ಕಪ್ಪೆ ಥರ ಇದೆಯಾ ನೀನು? ನೀನು ಅಲ್ಲೇ ಇರು ಥಿಂಕ್ ಮಾಡಿಕೊಂಡು. ನಮ್ಮ ಬೇಬಿ ಯಾವಾಗಲೂ ಸ್ವಲ್ಪ ಮುಂದೆನೇ ಇದು. ಅವರು ಲಂಡನ್ ಕಲ್ಚರು, ಲಂಡನಲ್ಲಿ ಇದ್ದು ಬೆಳೆದಿದ್ದು, ಅಲ್ಲೆಲ್ಲ ಹಾಗೇನೆ ಫಾರಿನಲ್ಲಿ, ಹಾಗಾಗಿ ಹಾಗಿದ್ದಾರೆ. ನಮ್ಮ ಬೇಬಿನೂ ಕೂಡ ಅದೇ ರೀತಿ ಇದ್ದಾಳೆ, ಬೇಕಾದ್ರೆ ಕೇಳ್ತೀಯಾ ಮಾತಾಡ್ತೀಯಾ ಅಂತ ಹೇಳ್ಬಿಟ್ಟು ನೋಡು, ಚಾರುಗೆ ಫೋನ್ ಮಾಡ್ತೀನಿ ನೀನೇ ಕೇಳಿಸ್ಕೊ ಅಂತ ಫೋನ್ ಮಾಡ್ತಾರೆ. ಇನ್ನೊಂದು ಕಡೆ ಚಾರುಗೆ ಅದೇ ಟೈಮ್ಗೆ ಫೋನ್ ಬರುತ್ತೆ. ಲೇಡಿ ಕಿಲ್ಲರ್ ಫೋನ್ ಮಾಡ್ತಿದ್ದಾರೆ, ಮಾತಾಡಿ ನಿಮ್ಮಮ್ಮ ಅಂತ ಕೇಳ್ತಾರೆ. ಮಾತಾಡಿ ಧೈರ್ಯವಾಗಿ ನಾನಿದ್ದೀನಿ ಅಂತ ಹೇಳ್ತಾರೆ. ಹಾಂ ಹೇಳಿ ಮಾಮ್, ಮಾಮ್ ಸಾರಿ ಮಾಮ್, ನಾನು ಆ ಥರ ನೆಟ್ಕೊಬಾರ್ದಿತ್ತು, ಆದರೂ ನೆಟ್ಕೊಬಿಟ್ಟೆ, ನಾನು ಯಾಕೆ ಹಾಗೆ ನೆಟ್ಕೊಬಿಟ್ಟೆ ಅಂತ ನನಗೆ ಗೊತ್ತಾಗ್ತಿಲ್ಲ ಅಂತ ಅವಳೇ ಫಸ್ಟ್ ಕೇಳ್ತಾರೆ. ಹೌದು ಬೇಬಿ, ವಿವೇಕ್ ತುಂಬಾ ಬೇಜಾರು ಮಾಡಿಕೊಂಡ್ರು ಅಂತ ಹೇಳ್ತಿರ್ತಾರೆ. ಹೌದು ಮಾಮ್ ಸಾರಿ, ನಾನು ಯಾಕೆ ಹಂಗೆ ನೆಟ್ಕೊಂಡೆ ಅಂತ ಗೊತ್ತಾಗ್ತಿಲ್ಲ, ಹಾಗೆಲ್ಲ ಮಾಡಲ್ಲ ಆಯಿತಾ ಅಂತ ಹೇಳ್ತಿದ್ದಾರೆ. ಆಯಿತು ಬೇಬಿ ಅಂತ ಕೇಳ್ತಾರೆ. ಆಗ ಮಾನ್ಯತಾ, ನೀನು ನಾಳೆ ಬರ್ತೀಯಮ್ಮ ಮನೆಗೆ ಅಂತ ಕರಿತಾರೆ. ನಾಳೆನಾ? ನಾಳೆ ಯಾಕೆ ಮ್ಯಾಮ್? ವಿವೇಕು ತುಂಬಾ ಬೇಜಾರು ಮಾಡ್ಕೊಂಡಿರ್ತಾನೆ, ನೀನು ಮನೆಗೆ ಬಂದು ಹೋಗಮ್ಮ ಅಂತ ಕೇಳ್ತಾರೆ. ಸರಿ ಆಯಿತು ಮ್ಯಾಮ್, ಬರ್ತೀನಿ ಬಿಡಿ ಅಂತ ಹೇಳ್ತಾರೆ. ತುಂಬ ನೀಟಾಗಿ ಬ್ಯೂಟಿಫುಲ್ಲಾಗಿ ರೆಡಿ ಆಗಿಬಿಟ್ಟು ಬಾ ಚಾರು ಅಂತ ಹೇಳ್ತಾರೆ. ಆಯಿತು ಅಮ್ಮ ಬರ್ತೀನಿ ಅಂತ ಹೇಳ್ತಾರೆ. ಆಗ ಚಾರು, ಏನು ಮಾಡೋದು ರಾಮಾಚಾರಿ ಇವಾಗ, ಸರಿ ಹೋಗೋಣ, ನಾನು ನಿಮ್ಮ ಜೊತೆ ಬರ್ತೀನಿ ಅಂತ ಹೇಳ್ತಾರೆ. ಆಗ ಮಾತಾಡಿದ್ದನ್ನೆಲ್ಲ ಕೇಳಿಸ್ಕೊಂಡು ಮೆತ್ತಗೆ ಜೆಕೆ ನೀನು ಮಾತಾಡಲ್ಲ ಹೊರ್ಟೋಗ್ತಾನೆ. ನಾನಿದ್ದೀನಿ ಅಂತ ಹೇಳಲಿಲ್ವಾ ನಿಮ್ಮ ಜೊತೆಗೆ, ಸುಮ್ಮನಿರಿ, ಧೈರ್ಯವಾಗಿರಿ, ನಾನಿದ್ದೀನಿ, ಅವ್ರಿಗೆಲ್ಲ ಒಂದು ಗತಿ ಕಾಣಿಸೋಣ ಆಯಿತಾ, ನೀವು ನೆಮ್ಮದಿಯಾಗಿ ಇವಾಗ ಊಟ ಮಾಡಿ ಮಲ್ಕೊಳ್ಳಿ ಅಂತ ಹೇಳ್ತಾರೆ. ಬೆಳಗಾಗಿದ ತಕ್ಷಣ ಸೊ ಬೇಕು Charu Charu I love you Charu, I love you forever, I love you Charu, I like Charu ಅಂತ ಎಲ್ಲ ಮಾತಾಡ್ತಾ ಇರ್ತಾರೆ. ಆ ನವದೀಪ್ಗೆ ಏನಿದು ಇವಳು ಹುಚ್ಚಾಟ ಹೀಗಾಗಿದೆಯಲ್ಲ, ಹಾಂ ನಂಗೆ ಅವಳ ಕಣ್ಣ ನೋಡಿದ್ಮೇಲೆ ನನಗಂತೂ ಅವಳು ಬೇಕೇ ಬೇಕು, ನಾನು ತುಂಬ ಫಿದಾ ಆಗಿಬಿಟ್ಟಿದ್ದೀನಿ ಅಂತ ಅನ್ಕೋತಿರ್ತಾರೆ. ಅಯ್ಯೋ ದೇವ್ರೆ, ಯಾಕೆ ಹಿಂಗೆ ಆಡ್ತಿದ್ದಾನೆ ಅಂತ ಅಂತಿರ್ತಾನೆ ನವದೀಪು. ಹೇ ಬಾಯ್ಲಿ ಅಂತ ಹೇಳ್ತಾನೆ ವಿವೇಕು. ಏನು ಸಾಬ್ ಇದು, ಏನು ಮಾಡ್ತಿದ್ದೀರಾ ನೀವು? ಅಯ್ಯೋ ಹಾಗೆ ಚಾರುನ ನೆನ್ಸ್ಕೊಂಡು ನಂಗಂತೂ ಇರೋಕ್ಕಾಗ್ತಿಲ್ಲ ಅಂತ ಹೇಳ್ತಾರೆ.
ಬೇಟಾ ನೀನು ಯಾಕೆ ಹೀಗೆ ಆಡ್ತಿದ್ಯಾ, ಅವಸರಕ್ಕೆ ಅಪಘಾತವೇ ಕಾರಣ ಅಂತಾರಲ್ಲ ಹಾಗೆ, ನೀನು ಸ್ವಲ್ಪ ಸಮಾಧಾನವಾಗಿರು. ನೋ ಡ್ಯಾಡ್, ನಾನು ಸ್ವಲ್ಪ ಕುಡ್ದಿರ್ತಾನೆ, ನಾನು ಯಾವಾಗೂ ಫ್ಲೈಟಲ್ಲೇ ಹೋಗೋದು ಫ್ಲೈಟಲ್ಲೇ ಬರೋದು, ನನಗೆ ಯಾವ ಕೂಡ ಆಕ್ಸಿಡೆಂಟ್ ಕೂಡ ಆಗಲ್ಲ. But I love Charu, I want Charu. ಆಯಿತು ಆಯಿತು, ಓಕೆ ಓಕೆ, ಸುಮ್ಮನಿರು, ಮನೆಯಿಂದ ಕಾಲ್ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ. ಮನೆಯಿಂದ ಕಾಲ್ ಮಾಡ್ತಾರೆ. ಆಗ ಮಾನ್ಯತಾ ಅದೇ ಟೈಮ್ಗೆ ಕಾಲ್ ಮಾಡ್ತಾರೆ. ಹಾಂ ಹೇಳಿ ಮಾನ್ಯತೆ ಅವರೇ ಅಂತ ಕೇಳಿದಾಗ, ಸ್ವಲ್ಪ ಸಾರಿ, ಬೇಜಾರು ಮಾಡ್ಕೊಂಡಿದ್ದಾನ ವಿವೇಕು ಅಂತ ಎಲ್ಲ ಕೇಳ್ತಿರ್ತಾರೆ. ಹೌದು ವಿವೇಕು ತುಂಬಾ ಬೇಜಾರು ಮಾಡ್ಕೊಂಡಿದ್ದಾನೆ, ನಮ್ಮ ಬೇಬಿ ಈಗಷ್ಟೇ ಕಾಲ್ ಮಾಡಿದ್ಲು, ನಾನು ನಿನ್ನೆ ಹಾಗೆಲ್ಲ ನೆಟ್ಕೋಬಾರ್ದಿತ್ತು, ಹಾಗೆಲ್ಲ ನೆಟ್ಕೊಂಡಿದ್ದು ತಪ್ಪು ಅನ್ನಿಸ್ತು ಅಮ್ಮ, ದಯವಿಟ್ಟು ನನ್ನ ಕ್ಷಮಿಸು, ಸಾರಿ ಹೇಳ್ಬಿಡು ಅಂತ ಫೋನ್ ಮಾಡಿದ್ಲು ನಮ್ಮ ಬೇಬಿ. ನಮ್ಮ ಬೇಬಿಗೆ ಆ ಥರ ನನ್ನ ಕಲ್ಚರ್ ಕಲಿಸೇ ಇಲ್ಲ, ಅವಳಿಗೆ ಸ್ವಲ್ಪ ಫಾಸ್ಟ್ ಫಾರ್ವರ್ಡಾಗಿ ಅವಳಿದ್ದಿದ್ದು. ಆ ರಾಮಾಚಾರಿ ಮದುವೆ ಆದಮೇಲೆ ಈ ಥರ ಆಗೋಗಿದ್ದಾಳೆ, ಅವನ್ನ ತಲೆ ಕೆಡಿಸಿ. ವಿವೇಕ್ ಇದ್ದರೆ ಕೊಡಿ ಅಂತ ಕೇಳ್ತಾರೆ. ವಿವೇಕ್ ಇಲ್ಲ, ಬೇಜಾರು ಮಾಡಿಕೊಂಡು ರೂಮಲ್ಲಿ ಇದ್ದಾನೆ. ಆಯಿತು ನಾನು ಹೇಳ್ತೀನಿ ಅಂತ ಹೇಳ್ತಾನೆ. ಸರಿ ನೀವು ನಾಳೆ ಬನ್ನಿ ಅಂತ ಕೇಳ್ತಾರೆ. ನಾಳೆ ಬಂದುಬಿಡಿ, ಚಾರುನು ಕೂಡ ಬರ್ತಾಳೆ, ನಿಮ್ಮ ಜೊತೆ ತುಂಬ ಚೆನ್ನಾಗೇ ಮಾತಾಡ್ತಾಳೆ ಆಯಿತಾ, ಯಾವುದಕ್ಕೂ ವಿವೇಕ್ ಹತ್ರ ಒಂದು ಸಲ ಸಾರಿ ಕೇಳಿಬಿಡಿ ಅಂತ ಹೇಳ್ತಾರೆ. ಹಾಗೂ ವಿವೇಕ್ಗೆ ತುಂಬ ಖುಷಿಯಾಗುತ್ತೆ. ನೋಡಿದ್ಯಾ ಈಗ ಚಾರು ಸರಿ ಹೋಗಿದ್ದಾಳಲ್ವ, ನನ್ನ ಜೊತೆ ಚೆನ್ನಾಗಿ ಮಾತಾಡ್ತಾಳಲ್ವ ಅಂತ ಅಂದ್ಕೊಂಡಿರ್ತಾನೆ ವಿವೇಕು. ಹ್ಞೂ ಹೌದು ಅಂತ ಹೇಳ್ತಾರೆ. ಬೆಳಗ್ಗೆ ಆಗೋಷ್ಟಕ್ಕೆ ರೆಡಿ ಆಗ್ತಾನೆ ರಾಮಾಚಾರಿ ಮತ್ತು ಮುರಾರಿ. ಒಂದು ಫೋನ್ನ ಕೊಡ್ತಾನೆ. ಇದರಲ್ಲಿ ಸಿದ್ಧಾರ್ಥ್ ಅವರು ಕಾಲ್ ಮಾಡ್ತಾರೆ. ಬಸವರಾಜ್ ಅಂತಲೇ ನೀನು ಮಾತಾಡುವ ಜೊತೆ, ಇನ್ನೇನು ಕೂಡ ಬಡಬಡಿಸ್ಬೇಡ, ಇಲ್ಲಾಂದರೆ ನಮ್ಮ ಪ್ಲ್ಯಾನೆಲ್ಲ ಹದಗೆಟ್ಟಾಗುತ್ತೆ, ಏನಂತ ಮಾತಾಡಬೇಕು, ಬಸವರಾಜ್ ಅಂತಲೇ ನೀನು ಅವ್ರ ಹತ್ರ ಮಾತಾಡು ಅಂತ ಹೇಳ್ತಾರೆ. ಆಗ ಎಲ್ಲಿ ಹೊರಟಿದ್ದೀರಾ ಬಾ ಚಾರು ಅಂತ ಕೇಳಿದಾಗ, ನಾವು ಅವ್ರ ಅಮ್ಮನ ಮನೆಗೆ ಬರ್ತೀವಿ ಅಂತ ಅಂದ್ಕೊಂಡಿದ್ವಲ್ಲ, ಅವ್ರ ಅಮ್ಮನ ಮನೆಗೆ ಹೋಗ್ತಿದ್ವಿ, ಅಮ್ಮನ ಮನೆಗೆ ಹೊರಟಿದ್ದೀವಿ, ರಾಮಾಚಾರಿ ಬೇಕಾ ಇದು? ಹೌದು, ಏನಾಗಲ್ಲ ನಾನಿದ್ದೀನಿ ಅಂತ ಹೇಳ್ಬಿಟ್ಟು ಒಂದು ಪ್ಲ್ಯಾನ ಎಕ್ಸಿಕ್ಯೂಟ್ ಮಾಡ್ತೀನಿ, ತುಂಬ ಚೆನ್ನಾಗಿದೆ, ಆದರೆ ಹುಷಾರು ಫೋನು, ಬಸವರಾಜ್ ಅಂತಲೇ ನೀನವ್ರು ಮಾತಾಡು, ಹೊರಗಡೆ ಹೋಗಿದ್ದಾರೆ ಅಂತಲೇ ಅವ್ನ ಫ್ರೆಂಡ್ ಮಾತಾಡ್ತಿರೋದು ಅಂತ ಆಯಿತಾ ಅಂತ ಹೇಳ್ತಾರೆ. ಸರಿ ಅಂತ ಹೇಳ್ಬಿಟ್ಟು ರಾಮಾಚಾರಿ ಮತ್ತು ಚಾರು ಇಬ್ಬರು ಕೂಡ ಅಲ್ಲಿಂದ ಹೊರಡ್ತಾರೆ. ಎಲ್ಲರೂ ಕೂಡ ನವದೀಪು ಅವನ ಮಗ ವಿವೇಕ ಎಲ್ಲರೂ ಕೂಡ ಅವ್ರ ಮನೆಗೆ ಬರ್ತಾರೆ. ಅದೇ ಟೈಮ್ಗೆ ನವದೀಪ್ಗೆ ಒಂದು ಫೋನ್ ಬರುತ್ತೆ ಸಿದ್ಧಾರ್ಥ್ ಕಡೆಯಿಂದ. ಅವನು ಕೂಡ ಸಿದ್ಧಾರ್ಥ್ ಕೂಡ ನವದೀಪ್ ಕಡೆನೇ, ನಾನು ತಿಂಗಳು ತಿಂಗಳು ನಿನಗೆ ಬಿಸಾಕ್ತಿಲ್ವಾ, ಸರ್ಕಾರದಿಂದ ದುಡ್ಡು ಬರುತ್ತೋ ಇಲ್ವೋ, ನನ್ನ ಕಡೆಯಿಂದ ನಿನ್ನ ಅಕೌಂಟಿಗೆ ದುಡ್ಡು ಬಂದು ಬೀಳ್ತಿದೆ ತಾನೆ, ನೀನು ಕರೆಕ್ಟಾಗಿ ನಿಯತ್ತಾಗಿ ಕೆಲಸ ಮಾಡೋದು ಕಡೆ ಯಾವ ಬಸವರಾಜ್ ಆಗಲಿ ಏನಾಗಲಿ ಅವರು ಎನ್ಕೌಂಟ್ರ್ ಮಾಡಿ ಬಿಸಾಕು, ಇಲ್ಲಾಂತಂದರೆ ನಾನು ಕೊಡು, ನಾನು ಅವನ್ನ ನೋಡ್ಕೋತೀನಿ ಆಯಿತಾ, ನಾನು ಕೊಟ್ಟಿರೋ ಕೆಲಸ ನೀನು ಕರೆಕ್ಟಾಗಿ ಮಾಡು, ನೀನು ಒಂದು ಆಫೀಸರಾಗಿ ಒಂದು ಕೆಲಸ ಮಾಡೋಕ್ಕಾಗ್ತಿಲ್ವಾ ಅಂತ ಹಾಗೆ ಬೈತಿರ್ತಾರೆ. ಆಗ ಮಾನ್ಯತೆ ಏನಿದು ಹಿಂಗೆ ಕೂಗಾಡ್ತಿದ್ದಾರಲ್ಲ ಅಂತ ಅನ್ಕೋತಾರೆ. ಏನು ಫೋನಲ್ಲಿ ಮಾತಾಡ್ತಿದ್ದೀರಾ, ಬ್ಯುಸಿ ಇದ್ದೀರಾ ಅಂತ ಕೇಳ್ತಾರೆ. ಬಿಸ್ನೆಸ್ ಮ್ಯಾನ್ ಅಂದರೆ ಇದೆಲ್ಲ ಕಾಮನ್ ಅಲ್ವಾ, ಬಿಡು ಮಾನ್ಯತೆ ಅಜ್ಜಿ ಅಂತ ಹೇಳ್ತಿರ್ತಾರೆ. ಯಾರೋ ಬಸವರಾಜ್ ಅಂತೆ ನನ್ನ ಬಗ್ಗೆ ಎಲ್ಲ ಕೂಡ ಕಲೆಕ್ಟ್ನ ಮಾಡಿದಾರಂತೆ ಡೀಟೇಲ್ಸ್ನ, ನಾನು ಬಿಸಾಕ್ತಿರೋ ನಾಯಿ ಪೊಲೀಸ್ ನಾಯಿ ಈ ಒಂದು ಸಣ್ಣ ವಿಷಯ ಹೇಳೋಕ್ಕೇ ನನಗೆ ಫೋನ್ ಮಾಡ್ತಿದ್ದಾನೆ ಅಂತ ಹೇಳ್ತಾರೆ. ಸರಿ ಅಂದ್ಬಿಟ್ಟು ಇಷ್ಟಕ್ಕೆ ಬಿಟ್ಟಾಕ್ತಾರೆ. ಆಗ ನೋಡಿ ನನ್ನ ಬೇಬಿ ಬರ್ತಾಳೆ, ಮಾತಾಡ್ತಾಳೆ. ಅವಳು ಕೂಡ ನಿನ್ನೆ ಎಲ್ಲರ ಹತ್ರ ಸಾರಿ ಕೇಳಿದ್ಲು, ದಯವಿಟ್ಟು ನನ್ನ ಕ್ಷಮಿಸಿ, ಈ ಥರ ಮಾಡಬಾರ್ದಿತ್ತು ಅಂತ, ಹಾಗಾಗಿ ಸಾರಿನಪ್ಪ, it's okay aunty, ಇನ್ಮೇಲೆ ನನ್ನ ಜೊತೆ ಚೆನ್ನಾಗಿರ್ತಾರಲ್ವ, ಮಾತಾಡ್ತಾರಲ್ವ, ಹಾಂ ಹೌದು ಚೆನ್ನಾಗಿರ್ತಾಳೆ ಅಂತ ಹೇಳ್ತಿರ್ತಾರೆ. ಆಗ ಇದೇ ಟೈಮ್ಗೆ ಜೆಕೆ ಹಾಗಿದ್ರೆ ಇದೇ ಖುಷೀಲಿ ಎಲ್ರಿಗೂ ಒಂದು ಬಿಯರ್ ತೊಗೊಂಬರಲಾ ಅಂತ ಕೇಳ್ತಾರೆ. ಏನು ಬಿಯರಾ, ಏನು ಹೇಳ್ತಿದ್ಯಾ ನೀನು, ಬಾರೋ ಇಲ್ಲಿ ಹತ್ರಕ್ಕೆ ಅಂತ ಹೇಳ್ತಾರೆ. ಏ ನಾನು ಬಿಯರ್ ಎಲ್ಲ ಕುಡಿಯಲ್ಲ, ವಿಸ್ಕಿ ತೊಗೊಂಬರೋಗೋ, ಇಷ್ಟೇ ತಾನೇ ತೊಗೊಂಬರ್ತೀನಿ ಬಿಡಿ ಅಂತ ಹೇಳ್ತಾರೆ. ಇದಿಷ್ಟು ಇವತ್ತಿನ ಕತೆ. ನೀವೆಲ್ರಿಗೂ ಇಷ್ಟ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.